ಬಾಬಾ, ಈ ಪಿಚಾಚಿನ ಮನ್ಸಪಟ್ಟಿಗೆ ಇಷ್ಟೊತ್ತಾಯ್ತು ನೋಡು. ಅಯ್ಯೋ, ನೋಡ್ದಾ? ಹಾಂ, ನಿದ್ದೆ ಕಂಡ ಕೂಡ ಅವನ ಮಲ್ಲೇಶಿ ಮಲ್ಲೇಶಿ ಅಂತವಳೆ. ಲೇ ಬಾರಲೇ, ಇವಳೊಬ್ಳು. ಇಟ್ಕಳೆ ಇಟ್ಕಳೆ ಸರಿಯಾಗಿ. ಬಾರೆ ಬಾರೆ. ಅಮ್ಮ, ನಂಗೆ ಯಾಕೋ ದಿಗ್ಲಾತದಮ್ಮ. ಬದುಕೋನೋ ಏನೋ, ಬದುಕನ ಬದುಕ್ಲಿ, ಹಂಗನ ಹೋಗ್ಲಿ. ಬಾ, ನಮ್ಮ ಕೆಲಸ ನಾವು ಮಾಡೋಣ. ಆ ಯಾಳ್ ಬಾಯ್ ತುಂಬ ಅವ್ಗ್ಲೇ ಅದ, ಬಾ ಸುತ್ಕೊಂಡು. ಹಾಕಿ ಹಾಕು ಒಳಕ. ಇದೇ ಗಿಡಗಳ ಮೇಲೆ ಇದ್ದದ್ದು. ಇರೋ ಇರೋ ತೂಕಕ್ಕ ಬಿದ್ದತನಿಗೆ. ಹ್ಞೂ, ಹೋಗಿದ್ದು ಕತೆ ಅಷ್ಟೆ. ಬಾ ಹೋಗೋಣ ಬಾ. ಈ ಬಾಯಿ ಹತ್ರಕ್ಕೆ ಯಾರು ಬರಲ್ಲ, ಏನೂ ಇಲ್ಲ. ಹಾಳು ಬಿದ್ದು ಹೋಗುತ್ತೆ. ಯಾರು ಬರಲ್ಲ ಅಂತೀಯಮ್ಮ? ಬಂದ್ರು ಏನು ಮಾಡ್ತಾರೆ? ಬಾರ ನೀನು, ನಾವು ಹೋಗೋಣ. ಕಾರು ನೋಡ್ದೇನಮ್ಮ, ಎಂಥ ಕೆಲಸ ಮಾಡ್ಬಿಟ್ನು? ಹಾಂ, ಅವನ್ನ ಬಿಡ್ತೀನ ನಾನು? ಬಾ ಹೋಗೋಣ. ಅಲ್ಲಮ್ಮ, ದೊಡ್ಡಮ್ಮನವರು ನಮ್ಗೆ ಸಹಾಯ ಮಾಡಿದ್ರೆ ಇವತ್ತು ನಮ್ಗೆ ಯಾಕಮ್ಮ ಈ ಪರಿಸ್ಥಿತಿ ಬರೋದು? ನೋಡವ್ರೆಲ್ಲ ಹೆಂಗವ್ರೆ. ಅವ್ನು ಕುಡ್ದು ಕುಡ್ದು ಎಲ್ಲ ಕಳೆದ್ಬಿಟ್ನೆ ನಿಮ್ಮ ಅಪ್ಪನು. ನಮಗೂ ಇತ್ತು ದಂಡಿಗೆ. ಹ್ಞೂ ನಡಿ, ಎಲ್ಲ ನೋಡ್ಕೊಂಡು ಹೋಗೋಣ. ಅಲ್ಲ, ಎಲ್ಲೋಗ್ಬಿಟ್ನು ಮಲ್ಲೇಶಿ? ಹಾಂ, ಎಲ್ಲನೋ ಇತ್ಕೊಂಡ್ಲೆ. ಫೋನ್ ಎತ್ತಿ ಮಾತಾಡಿದ್ರೆ ನಂಗೆ ಎಷ್ಟೋ ಸಮಾಧಾನವಾಗಿರೋದು. ಫೋನ್ ನೋಡಿದ್ರೆ ಮಧ್ಯಾಹ್ನದಿಂದ ಸ್ವಿಚ್ ಆಫ್ ಸ್ವಿಚ್ ಆಫ್ ಅಂತ ಬರ್ತಾದೆ. ಏನು ಮಾಡೋದು? ಯಾಕಮ್ಮ ಸ್ನೇಹ? ಅಜ್ಜಿ, ನಮ್ಮ ಯಜಮಾನ್ರು ಮಧ್ಯಾಹ್ನ ಹೋಗಿರೋದಜ್ಜಿ, ಬಂದೇ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಸ್ವಿಚ್ off ಅಂತ ಬರ್ತಾದೆ. ಯಾರು, ಮಲ್ಲೇಶಿನೇ? ಹ್ಞೂ, ಮಲ್ಲೇಶಿನೇ. ಯಾಕೋ ನಂಗೆ ದಿಗ್ಲಾತೈತೆ ಅಜ್ಜಿ, ಕಾಲ ಬೇರೆ ಸರಿ ಇಲ್ಲ. ಎತ್ತೋಗ್ಬಿಟ್ನಮ್ಮ ಪಾಪ ಮಗು. ಫೋನ್ ಆಗನ ಮಾತಾಡ್ತಾ ಇದ್ದಿದ್ರೆ ನಂಗೆ ಇಷ್ಟೊಂದು ಭಯ ಇತ್ತಾರಿಲ್ಲ. ಫೋನ್ ಸ್ವಿಚ್ ಆಫ್ ಸ್ವಿಚ್ off ಅಂತ ಬರ್ತಾಯ್ತು, ನಂಗೆ ದಿಗ್ಲಾತದೆ. ನಮ್ಮ ಮಾವನೇನ ಫೋನ್ ಮಾಡಿದ್ರೆ ನಾನು ಸುಮ್ಮನೆ ಬಿಡ್ತಾನೆ ಅಜ್ಜಿ? ಯಾವೂರಮ್ಮ ನಿಂಗೆ ಕೊಟ್ಟಿರೋದು? ಮಲ್ಲೇಶಿದೆ ಅವರು. ದೂರ ಅಜ್ಜಿ. ಯಾವ ಕಡೆ ಊರು?
ಹಲೋ.
ಹಾಂ, ಹೇಳ್ ಮವ.
ಏ ಹುಡುಗಿ, ಎಲ್ಲೇ ಮಲ್ಲೇಶಿ? ಹಾಂ, ಮಧ್ಯಾಹ್ನದಿಂದ ಫೋನ್ ಮಾಡ್ತಾಯಿದ್ದೀನಿ, ಚುಚ್ಚಾಪ್ ಚುಚ್ಚಾಪ್ ಅಂತ ಬತ್ತೈತೆ. ಎಲ್ಲ ನನ್ನ ಮಗನ?
ನಾನು ಫೋನ್ ಮಾಡ್ತಾನೆ ಇದ್ದೀನಿ ಮವ, ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತಾದೆ.
ಅಲ್ಲ, ಅವನ್ಗೇನು ಫೋನ್ ಚಾರ್ಜಿಂಗ್ ಹಾಕ್ಬೇಕನ್ನೋ ಜ್ಞಾನ ಇಲ್ಲ? ಎಲ್ಲೋದ್ನು?
ನಾನು ಫೋನ್ ಮಾಡ್ತಾ ಇದ್ದೀನಿ ಮವ, ಚುಚ್ಚಾಪ್ ಚುಚ್ಚಾಪ್ ಅಂತ ಬರ್ತಾದೆ. ಊರಿಗೆ ಏನೋ ಬಂದವ್ರೇನೋ ಅಂತ ಅನ್ಕೊಂಡಿದ್ದೆ.
ಇಲ್ಲ ಇಲ್ಲ, ಊರಿಗೆ ಬಂದಿಲ್ಲ. ಹಂಗಾದ್ರೆ ಅಲ್ಲೂ ಇಲ್ಲ ಅವನು?
ಇಲ್ಲ ಮವ.
ಏ ಹುಡುಗಿ ನೋಡುವ, ನನ್ನ ಮಗನಿಗೆ ಏನು ಹೆಚ್ಚು ಕಮ್ಮಿ ಆಗೈತಂದ್ರೆ ನಿನ್ನನ್ನಂತೂ ಜೀವಂತವಾಗಿ ಬಿಡಲ್ಲ ನಾನು. ಏನು ಮಾಡ್ತೀನೋ ನೋಡ್ತಾ ಇರುವ.
ಅಯ್ಯೋ ಮವ, ನಂಗೆ ಗೊತ್ತಿಲ್ಲ ಮವ. ಎಲ್ಲೋ ಓಡ್ ಬರ್ತೀನಿ ಅಂತ ಹೋದ್ರಷ್ಟೇ, ಎಲ್ಲೋ ಥರ ಏನು ಅವ್ರು ನಂಗೆ ಏನು ಹೇಳೋದೇ ಇಲ್ಲ ಮವ. ನಾನು ಅದೇ ದಾರಿ ಕಾಯ್ತಾ ಇದ್ದೀನಿ ಮವ, ನಂಗೇನು ತಿಳಿದ್ ಮವ.
ಎಲ್ಲಿ ನನ್ನ ಮಗನು? ಎಲ್ಲವನೇ ನನ್ನ ಮಗನು?
ಅದೇ ಮವ, ನಂಗೂ ತಿಳಿದು. ಎಲ್ಲಮ್ಮ ಕೊಡು, ನಾನು ಮಾತಾಡ್ತೀನಿ ಕೊಡು, ಅಯ್ಯಪ್ಪನ್ ಕೂಡ. Hello.
Hello hello.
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 ಯಾರು?
ನಾನು ಸ್ನೇಹ ಅವ್ರ ಮನೆಗೆ ಬಾಡಿಗೆ ಕಿರೋ ಎಮ್ಮನ್ ನಾನು.
ಓ ಹ್ಞೂ, ಏನು?
ಅದೇ ಮಲ್ಲೇಶ್ ಬೆಳಗ್ಗೆ ಹೋಗಿರೋದಪ್ಪ. ಆ ಹುಡುಗಿಗೆ ಏನು ಹೇಳಿಲ್ಲ ಪಾಪ. ಎಲ್ಲೋದ್ನೋ ಏನೋ. ಆ ಹುಡುಗಿನ ಬೈಬೇಡ ನೀನು, ಒಳ್ಳೆ ಮಗು ಅವನು ಪಾಪ. ಏನೋ ಫೋನ್ ಸ್ವಿಚ್ ಆಫು ಸ್ವಿಚ್ ಆಫು ಅಂತ ಬಲ್ಲಿ ಇಲ್ಲಿ ಹತ್ಕೊಂಡು ನಿಂತಿದ್ಲು. ನಾನು ಏನಮ್ಮ ಅಂದೆ, ಹಿಂಗಂದ್ಲು. ಆ ಪಾಪ ಹುಡುಗಿನೂ ಅಳ್ತಾವಳೆ, ಆ ಹುಡುಗನ ದಾರಿನೇ ಕಾಯ್ತಾವಳೆ.
ಹಾಂ.
ಹಲೋ.
ಹ್ಞೂ, ಸರಿ ಸರಿ, ಆ ಹುಡುಗಿ ಕೈಲಿ ಕೊಡು ಫೋನು.
ಇಂದಮ್ಮ, ನೀನಂತೆ ಮಾತಾಡು. ಹಲೋ ಮವ.
ಬೆಳಗ್ಗೆವರೆಗೂ ನೋಡು, ಬಂದಿಲ್ಲ ಅಂದರೆ ಫೋನ್ ಮಾಡಿ, ನಾನು ಬರ್ತೀನಿ.
ಹ್ಞೂ ಸರಿ ಮವ, ಆಯಿತು, ಫೋನ್ ಮಾಡ್ತೀನಿ. ಬೆಳಗ್ಗೆವರೆಗೂ ನೋಡ್ತೀನಿ, ಬಂದಿಲ್ಲ ಅಂದರೆ ನಿಮ್ಗೆ ಫೋನ್ ಮಾಡ್ತೀನಿ.
ಸರಿ ಸರಿ, ಬೆಳಗ್ಗೆ ಬ್ರೀನ ಫೋನ್ ಮಾಡಬೇಕು, ನಾನು ಬರ್ತೀನಿ.
ಹ್ಞೂ ಮವ, ಆಯಿತು. ಇದನ್ನು ಎಲ್ಲೋ ಕೇಳಿದ್ದೀನಲ್ಲ. ಹಾಂ.
ಹ್ಞೂ ಸರಿ, ಆಯಿತು.
ಹ್ಞೂ ಸರಿ ಮವ. ಅಳಬೇಡ, ಸುಮ್ಮನೆ ರಮ್ಮ. ನೋಡಜ್ಜಿ, ಎಂಥ ಕೆಲಸ ಕೊಡ್ತಾರೆ. ನಮ್ಮ ಮಾವನ್ಕ ನಮ್ಮ ಯಜಮಾನ್ರಂದ್ರೆ ಪ್ರೀತಿ ಜಾಸ್ತಿ. ಓ, ಕಡೆ ಮಗನೇನು, ಅದಕ್ಕೆ ಎಲ್ಲೋ ಪ್ರೀತಿ ಜಾಸ್ತಿ. ಇಲ್ಲ ಅಜ್ಜಿ, ಅವ್ರು ಸಾಕು ಮಗನು ನಮ್ಮ ಯಜಮಾನ್ರು. ಓ, ಸ್ವಂತ ಮಗನಲ್ಲೇನಮ್ಮ? ಅಲ್ಲ ಅಜ್ಜಿ, ಸ್ವಂತ ಮಗನಲ್ಲ. ಈ ಮಲ್ಲೇಶಿ ಅವ್ರ ತಂದೆ ತಾಯಿ ಏನೋ ಅದೆಲ್ಲ ತಿಳಿದಜ್ಜಿ ನಂಕ. ಯಾವ ಊರಮ್ಮ ನೀನು ಕೊಟ್ಟಿರೋದು? ಊರ ಹೆಸರೇನು? ಲೇ ಸ್ನೇಹ, ಏನಮ್ಮ ಫೋನ್ ಆನ್ ಮಾಡೋನೇನ ಮಲ್ಲೇಶಿ? ಇಲ್ಲಮ್ಮ, ಆನ್ ಮಾಡಿಲ್ಲ. ಅಯ್ಯೋ, ಎಂತ ಕೆಲಸ ಆಯ್ತು? ಎಲ್ಲ ಹೋಗ್ಬಿಟ್ಟು ನೀವು ಹುಡುಗನ? ಬಾ ಹೋಗ್ಲಿ, ಸೆಳಗಕ್ಕೆ ಇಲ್ಲಿ ಬಾ. ಆಯ್ತನಮ್ಮ ಊಟ? ಹ್ಞೂ ಆಯ್ತಮ್ಮ. ಇವಳೇನ್ ಜಾನು ನಿಮ್ಮನೆಗೆ ಇದ್ದೋದ್ಲ? ಹ್ಞೂ, ಮಲ್ಕೊಂಡವಳೆ. ಆ ಮಗು ಇರೋಷ್ಟು ದಿನ ಆಡ್ಕೊಂಡಿದ್ಲು ಎಲ್ಲ, ಅವ್ರ ಅಪ್ಪನ ಬಂದು ಕರ್ಕೊಂಡು ಹೊರಟೋದ್ನಲ್ಲ. ಅಯ್ಯೋ, ಅವ್ರವ್ರ ಮಕ್ಳು ಅವ್ರವ್ರ ಮನೆಗೆ ಇರ್ಲಿ ಬಿಡಮ್ಮ. ಯಾಕೆ ಸುಮ್ಮನೆ ಏನಾದರೂ ಹೆಚ್ಚಾಯ್ತು ಕಡಿಮೆ ಆಯ್ತು ಯಾಕೆ ಬೇಕು? ಅದು ಸರಿ ನಮ್ಮ, ಅವ್ರವ್ರ ವಸ್ತುಗಳು ಅವ್ರ ಹತ್ರ ಇರಲಿ. ಲೇ ಬಾ, ಮಲ್ಕ ನಡಿ. ಅಯ್ಯೋ, ಈ ಹುಡುಗಿನ ಯಾವ ಊರು ಯಾವ ಊರು ಅಂತ ಕೇಳ್ತಾನೆ ಇದ್ದೀನಿ, ಆ ಹುಡುಗಿ ಹೇಳ್ತಾನೆ ಇಲ್ಲ. ಹೋಗು. ರುದ್ರ, ಹೆಂಗೈತೆ ರುದ್ರ? ಹ್ಞೂ ರೂಪಾ, ಮಗು ಎಲ್ಲೇ? ಮಗು ವಿಷಯ ಬಿಡು, ಹೆಂಗಿದೆ ಇವಾಗ? ಯಾಕೋ ಒಂದು ಕೈ ಒಂದು ಕಾಲು ಏನೋ ಒಂಥರ ಬೆಂಡಾದಂಗೆ ಆಗ್ತೈತೆ, ಎತ್ತಕ್ಕೆ ಆಗ್ತಾ ಇಲ್ಲ, ಅದು ಕದಲ್ಸೋಕ್ಕೆ ಆಗ್ತಾ ಇಲ್ಲ ನನಗೆ. ಹಾಂ, ಏನಾಗೈತೆ ರೂಪ? ಏನೂ ಆಗಿಲ್ಲ ಬಿಡು. ಇವಾಗ ಆಪ್ರೇಷನ್ ಆಯ್ತಲ್ಲ, ಅದಕ್ಕೆ ಜೋಮ್ ಇಂಜೆಕ್ಷನ್ ಕೊಟ್ಟಿರ್ತಾರೆ, ಹಂಗಾಗಿತ್ತೈತೆ. ರೂಪ, ನನ್ನ ಅಪ್ಪನ ಅಮ್ಮನ ನೋಡಬೇಕು. ಅವರ ಬೆಂಗಳೂರಾಗ ಅವರ ಏನಕ್ಕೆ ಬರ್ತಾರೆ? ನೀನು ಮಾಡಿರೋ ಗನಂದಾರಿ ಕೆಲಸಕ್ಕೆ ನನ್ನ ಕ್ಷಮಿಸ್ಬಿಡು ರೂಪ, ಕ್ಷಮಿಸ್ಬಿಡು. ನಾನೇನು ಕ್ಷಮಿಸ್ಲಿ ರುದ್ರ? ಯಾರು ಕ್ಷಮಿಸ್ಲಿ ಯಾರು ಬಿಡಲಿ, ಮಾವನ್ ಕ್ಷಮಿಸ್ಬೇಕು ನಿನ್ನನ್ನು. ಅವರು ಕ್ಷಮಿಸಿದ್ರೆ ನಿನ್ನ ಜೀವನ ಸಾರ್ಥಕ ಆಗ್ತೈತೆ. ಯಾಕೆ ರುದ್ರ ಈ ಥರ ಎಲ್ಲ ಮಾಡಿದೆ ನೀನು? ನಿನಗೇನು ಕಮ್ಮಿ ಆಗಿತ್ತು ಅಂತ ಮಾವನ್ನ ಎದುರಾಕೊಂಡೆ ನೀನು? ನಾನು ದುಡ್ಡು ಸಂಪಾದನೆ ಮಾಡಬೇಕು, ಮನೆ ಕಟ್ಟಿಸ್ಬೇಕು, ನನ್ನ ಮಕ್ಕಳು ನನ್ನ ಹೆಂಡತಿ ಚೆನ್ನಾಗಿರಬೇಕು ಅಂತ ಏನೇನೋ ಆಸೆ ಇಟ್ಕೊಂಡೆ. ಇವಾಗ ನಮಗೇನಾಗೈತೆ? ನಾವು ಚೆನ್ನಾಗೇ ಇದ್ರಲ್ಲ, ಒಳ್ಳೆ ಮನೆಗೆ ಇದ್ರಲ್ಲ, ಹಾಂ, ಒಳ್ಳೆ ಮನೆಗೆ ಇದ್ರಲ್ಲ ನಾವು. ನಮಗೇನು ಕಡಿಮೆ ಆಗೈತೆ? ನಾನು ತಿಂಗಳಿಗೆ 25-30 ಸಾವಿರ ಸಂಬಳ ತತ್ತೀನಿ. ಇಬ್ಬರು ಬಂಗಾರದಂಥ ಮಕ್ಕಳು, ತಾಯಿಕಿನ್ನ ಹೆಚ್ಚಾದ ಅತ್ತೆ, ದೇವ್ರಿಗಿನ್ನ ಹೆಚ್ಚಾದ ಮಾವನು, ಹಾಂ, ಸಂಧ್ಯಾ ನನ್ನ ತಂಗಿಗಿನ್ನ ಹೆಚ್ಚು ಅವಳು. ನನಗೇನು ಕಮ್ಮಿ ಆಗೈತೆ? ನಾನು ಖುಷಿಯಾಗೇ ಇದ್ದೀನಿ. ನೀನು ಯಾಕೆ ನೆಮ್ಮದಿ ಹಾಳು ಮಾಡ್ಕೊಂಡಿದ್ಯಾ ಅಂತಲೇ ನನಗೆ ಗೊತ್ತಿಲ್ಲ. ನಾನು ಅಲ್ಲ, ದೊಡ್ಡ ಭಾವನು ಚಿಕ್ಕ ಭಾವನು ಇಬ್ಬರು ಬಂದಿದ್ರು. ಅಂಬುಜತ್ತೆನೂ ಬಂದಿದ್ಲು. ಎಲ್ಲೆಲ್ಲೋ ರಕ್ತ ಕೊಡಾಡಿದ್ರು, ರಕ್ತ ಸಿಕ್ಕಿಲ್ಲ. ಅಂಬುಜತ್ತೆ ರಕ್ತ ಕೊಟ್ಲು. ಆಯಮ್ಮನ ಅಷ್ಟೆಲ್ಲ ಮಾತಾಡ್ತಾಳೆ. ಆಯಮ್ಮನ ಮನ್ಸು ಎಷ್ಟು ಒಳ್ಳೇದು, ರಕ್ತ ಕೊಟ್ಟವಳೆ ಈ ವಯಸ್ಸಿನಾಗ ಆಯಮ್ಮನು. ಹಾಂ, ಅವ್ರನ್ನ ನೋಡಿ ಆದರೂ ನೀನು ಕಲಿಬೇಡ. ದೊಡ್ಡ ಭಾವನಿಗೂ ಚಿಕ್ಕ ಭಾವನಿಗೂ ವಿದ್ಯೆ ಇಲ್ಲ. ನೀನು ಅಷ್ಟೆಷ್ಟು ಓದಿದ್ಯಾ, ಬುದ್ಧಿವಂತನು, ವ್ಯವಹಾರಸ್ನು. ಅವ್ರನ್ನ ನೋಡಿ ಕಲಿ ರುದ್ರ, ಅವ್ರನ್ನ ನೋಡಿ ಕಲಿ. ನಿನ್ಗೇನು ಬುದ್ಧಿ ಬೇಡ? ಮಾವನ ಎದುರುಗಡೆ ನೀನು ಅಷ್ಟೆಲ್ಲ ಮಾತಾಡ್ತೀಯಲ್ಲ, ಆ ಭಗವಂತನ ಮೆಚ್ಚನ? ಹಾಂ, ಮಾವನ ಮನಸ್ಸು ಎಷ್ಟು ನೊಂದಿರಬೇಡ. ಆಗಿದ್ದಾಗೋಯ್ತು, ಆಗಿದ್ದಾಗೋಯ್ತು ಬಿಡು. ಇನ್ಮೇಲೆ ಹಿಂಗೆಲ್ಲ ಆಗಲ್ಲ. ತಪ್ಪಾಗೋಯ್ತು, ತಪ್ಪಾಗೋಯ್ತು. ಇವಾಗ ತಪ್ಪಾಗೋಯ್ತು ಅಂತ ಹೇಳಿದ್ರೆ ಏನು ಪ್ರಯೋಜನ? ಆಗೋಯ್ತಲ್ಲ, ಇನ್ನೇನೈತೆ? ಹಾಂ, ನೀನು ಭಾವನ ಶಿವ ಭಾವನ ಮಾತಿಗೆ ಕಟ್ಕೊಂಡು ಮಾವನ ಎದುರಾಕಂಡಲ್ಲ, ಏನು ಸಿಕ್ತು ನಿನಗೆ? ಏನೇನೂ ಸಿಕ್ಕಿಲ್ಲ. ಎಳೆ ಮಗುನ ಬೇರೆಯವ್ರ ಹತ್ರ ಬಿಟ್ಟು ಬಂದು ನಿನ್ನ ಹತ್ರ ಕಾವಲಿರುವಂಥ ಪರಿಸ್ಥಿತಿ ಬಂದೈತೆ ನನಗೆ. ಬಾಣಂತಿ ಅಂದಿರ. ಹಾಂ, ಇದೆಲ್ಲ ಬೇಕಾಗಿತ್ತಾ? ನನಗೆ ಕ್ಷಮಿಸ್ಬಿಡು ರೂಪ, ಕ್ಷಮಿಸ್ಬಿಡು ನನ್ನನ್ನು. ನಾನೆಲ್ಲ ಕ್ಷಮಿಸ್ಬೇಕಾಗಿರೋದು ಮಾವನ್ ಕ್ಷಮಿಸ್ಬೇಕಾಗಿರೋದು ನಿನ್ನನ್ನು. ನಾನು ನಮ್ಮಪ್ಪನ ಕಾಲಿಡ್ಕೊಂತೀನಿ, ಕಾಲಿಡ್ಕೊಂತೀನಿ ನಮ್ಮಪ್ಪನ ಕಾಲು. ನನ್ನ ಎಬ್ಬರ್ಸು ರೂಪ, ನನ್ನ ಮನೆಗೆ ಹೋಗ್ಬೇಕು. ಇವಾಗ ಆಪ್ರೇಷನ್ ಆಗುತ್ತೆ, ಈ ನಾಳೆ ಇಲ್ಲ ನಾಳಿದ್ದು ಡಿಸ್ಚಾರ್ಜ್ ಮಾಡ್ತಾರೆ. ಅಲ್ಲಿವರೆಗೂ ಸುಮ್ಮನೆ ಇದ್ಬಿಡು ನೀನು. ಒಂದೇ ಒಂದು ಸರಿ ನಮ್ಮಪ್ಪನ ನೋಡಬೇಕು ರೂಪ, ನಮ್ಮಪ್ಪನ ನೋಡ್ಬೇಕು ನಾನು. ನಾನು ಬದುಕಲ್ಲ. ನನಗೊಂದು ಕೈ ಒಂದು ಕಾಲು ಐತೆ ಅಂತ ಅನಿಸ್ತಾನೆ ಇಲ್ಲ. ಏನಾಗುತ್ತೋ ಗೊತ್ತಾಗ್ತಾ ಇಲ್ಲ ರೂಪ. ಏನೂ ಆಗಿಲ್ಲ, ಸುಮ್ಮನೆ ಇರು, ಸುಮ್ಮನೆ ಮಲ್ಕ. ನೀನು ನಿದ್ದೆ ಮಾಡು ನೀನು. ಈ ಟೈಮಲ್ಲಿ ನೀನು ಟೆನ್ಷನ್ ಮಾಡ್ಕೊಂಬೇಡ, ನಿದ್ದೆ ಮಾಡು. ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ ರೂಪ. ರೂಪ, ನಮ್ಮ ಅಪ್ಪನ್ನ ಕರ್ಸು ರೂಪ, ನಮ್ಮ ಅಪ್ಪನ್ನ ನೋಡ್ಬೇಕು ನಾನು. ರೂಪ, ನಿನ್ನ ಕಾಲ್ಗಾದ್ರೂ ಬೀಳ್ತೀನಿ, ಕರ್ಸು ರೂಪ. ನಾನು ನಿನ್ಗೆ ಹಿಂಗಾದಾಗಿಂದ ಫೋನ್ ಮಾಡಿಲ್ಲ, ಆದರೂ ನಿನ್ಗೋಸ್ಕರ ಫೋನ್ ಮಾಡ್ತಾಯಿದ್ದೀನಿ ನಾನು. ಅವರು ಬಲವಂತ ಅಂತೂ ಮಾಡಲ್ಲ, ಬಂದರೆ ಬರಲಿ, ಬಿಟ್ಟರೆ ಬಿಡಲಿ. ಯಾಕಂದರೆ ಅವರಿಬ್ಬರು ಮನ್ಸಿಗೆ ತುಂಬ ಬೇಜಾರು ಮಾಡ್ಕೊಂಡವ್ರೆ. ನಾನು ಫೋನ್ ಮಾಡ್ತೀನಿ, ಇಷ್ಟ ಇದ್ದರೆ ಬರ್ಬೋದು, ಕಷ್ಟವಾದರೆ ಬಿಡ್ಬೋದು. ನಾನು ಮಾತ್ರ ಬಲವಂತ ಮಾಡಲ್ಲ. ನೀನು ಅಂಥ ಕೆಲಸ ಮಾಡಿದ್ದೆ ಅವ್ರಿಗೆ. ಇಲ್ಲ, ನಾನು ನಮ್ಮ ಅಪ್ಪನ ನೋಡಬೇಕು, ನಮ್ಮ ಅಪ್ಪನ ನೋಡಲೇಬೇಕು ರೂಪ. ನಾನು ನಮ್ಮ ಅಪ್ಪನ ಕರೆಸು ರೂಪ. ಸರಿ, ಫೋನ್ ಮಾಡ್ತೀನಿ. ಮುಂದುವರಿಯುವುದು.